ಜನರ ನಾಲಿಗೆ ಮೇಲಿದ್ದ ಹಾಡುಗಳು ಮುಂದಿನ ತಲೆಮಾರಿಗೆ ಸಾಗಿಸುವ ಕೆಲಸ ನಮ್ಮ ನಿಮ್ಮ ಮೇಲಿದೆ. ಈ ಚಡಚಣ ಭಾಗದ ಮಹಿಳೆಯರು ಬಳಸುವ ಜನಪದ ಸಾಹಿತ್ಯ ಹೇರಳವಾಗಿದೆ. ಅದನ್ನು ಸಂಗ್ರಹಿಸುವ ಕೆಲಸ ಆಗಬೇಕಿದೆ. ಅದು ಉತ್ತರ ಕರ್ನಾಟಕದ ಸೊಗಡು ಈ ಗ್ರಂಥದಲ್ಲಿ ಇದೆ ಎಂದು ವಿಜಯಪುರದ ವೀರಶೈವ ಲಿಂಗಾಯತ ಜಿಲ್ಲಾ ಘಟಕದ ಅಧ್ಯಕ್ಷರಾದ VC Nagathana ಅವರು ವಿದ್ಯಾ ಕಲ್ಯಾಣ ಶೆಟ್ಟಿ ಅವರು ಸಂಪಾದಿಸಿದ ಜನಪದ ಸೊಗಡು ದರ್ಶನ ಗ್ರಂಥ ಬಿಡುಗಡೆ ಮಾಡುತ್ತಾ, ಚಡಚಣದ ಲಕ್ಷ್ಮೀ ಅಕ್ಕನ ಬಳಗದ ಮಹಿಳೆಯರ ನಾಲಿಗೆ ಮೇಲಿದ್ದ ಹಾಡುಗಳನ್ನು ಸಂಗ್ರಹ ಮಾಡಿ ಸಂಪಾದನೆ ಮಾಡಿದ್ದು ಶ್ಲಾಘನೀಯ ಕೆಲಸ. ಈ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಇನ್ನೂ ಬಹಳಷ್ಟು ಸಂಗ್ರಹ ಕಾರ್ಯದ ಅತ್ಯವಶ್ಯಕತೆ ಇದೆ ಎಂದರು. ಪುಸ್ತಕದ ಪರಿಚಯ ಮಾಡಿದ ಡಾಕ್ಟರ್ ಸಂಗಮೇಶ್ ಮೇತ್ರಿ, ಕರ್ನಾಟಕದ ಜನಪದ ಸಾಹಿತ್ಯದ ತವರು ಮನೆ ಭೀಮಾ ನದಿ ದಡವಾಗಿದೆ. ಹಲಸಂಗಿ ಗೆಳೆಯರ ಬಳಗ ಸಂಗ್ರಹಿಸಿದ ಗರತಿ ಹಾಡುಗಳಿಗೆ ಸಮಾನವಾದ ಗ್ರಂಥ ಹೊರತರಲು ರಾಜ್ಯದ ಯಾವ ವಿಶ್ವವಿದ್ಯಾಲಯಕ್ಕೂ ಸಾಧ್ಯವಾಗಿಲ್ಲ. ಈ ನಿಟ್ಟಿನಲ್ಲಿ ವಿದ್ಯಾ ಕಲ್ಯಾಣ ಶೆಟ್ಟಿ ಅವರು ಶ್ರಮವಹಿಸಿ ಮಾಡಿದಂತಹ ಸಾಧನೆ ಪ್ರಶಂಸೆಗೆ ಅರ್ಹವಾಗಿದೆ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಮಹಾಂತೇಶ ಸ್ವಾಮಿಗಳು, ಮೂಲ ಜನಪದ ಉಳಿವಿಗಾಗಿ ನಮ್ಮದೇ ಆಗಿರುವಂತಹ ನಮ್ಮ ತದ್ದೇವಾಡಿ ಮಠ ತನುಮನ ಧನದಿಂದ ಸಹಾಯ ಮಾಡಲು ಸಿದ್ಧವಿದೆ. ಜಾನಪದ ವಿದ್ವಾಂಸರು ಮುಂದೆ ಬಂದು ಕೆಲಸ ಮಾಡಲು ಸಲಹೆಯನ್ನ ನೀಡಿದರು. ಬ್ರಹ್ಮಕುಮಾರಿ ಶ್ರೀದೇವಿ ಅಕ್ಕನವರು ಆಶೀರ್ವಚನ ನೀಡಿದರು. ಇನ್ನೋರ್ವ ಸಾನ್ನಿಧ್ಯ ವಹಿಸಿದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಷಡಕ್ಷರಿ ಸ್ವಾಮಿಗಳು ಮಾತನಾಡುತ್ತಾ, ಚಡಚಣ ಭಾಗ ಸಿಂಪಿ ಲಿಂಗಣ್ಣ ಮಧುರ ಚಂದರ ನೆಲದಲ್ಲಿ ಸಮೃದ್ಧವಾಗಿ ಹರಡಿರುವ ಜನಪದ ಸಾಹಿತ್ಯ ಉಳಿಸಿದಂತಹ ಶ್ರೇಯಸ್ಸು ವಿದ್ಯಾ ಕಲ್ಯಾಣ ಶೆಟ್ಟಿ ಅವರಿಗೆ ಸಲ್ಲುತ್ತದೆ. ಅವರಿಂದ ಸಾಹಿತ್ಯ ಸೇವೆ ನಿರಂತರವಾಗಿ ಇರಲೆಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ಸಿದ್ದರಾಮಪ್ಪ ಬೊಮ್ಮಶೆಟ್ಟಿ ಅವರು, ನಮ್ಮೂರಿನ ಹೆಸರು ತಂದ ವಿದ್ಯಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಪುಸ್ತಕ ಬಿಡುಗಡೆ ಮಾಡಿದ SR ಔಜಿ ಅವರು ಮಾತನಾಡುತ್ತಾ, ವಿದ್ಯಾ ಕಲ್ಯಾಣ ಶೆಟ್ಟಿ ಅವರು ಲಕ್ಷ್ಮೀ ಬಳಗದವರು ಹಾಡುತ್ತಿದ್ದ ಹಾಡುಗಳನ್ನು ಸಂಗ್ರಹ ಮಾಡಿ ಪ್ರಕಟಿಸಿರುವುದು ದೊಡ್ಡ ಸಾಹಸದ ಕೆಲಸ. ಅವರ ಪರಿಶ್ರಮಕ್ಕೆ ಅಭಿನಂದನೆಗಳು ಸಲ್ಲಿಸಿದರು. ಮುಖ್ಯ ಅತಿಥಿಗಳಾಗಿ ಬಾಳನಗೌಡ ಪಾಟೀಲ್, ಅಧ್ಯಕ್ಷರು, ಜಿಲ್ಲಾ ಜಾನಪದ ಪರಿಷತ್ತು, ವಿಶ್ವನಾಥ್ ಪಾಟೀಲ್, RP Bagali, Nagaraj Nirale, Shivanagouda Biradar ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಡಾಕ್ಟರ್ MS Maganageri ಸ್ವಾಗತಿಸಿದರು. SL Metri ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರೊಫೆಸರ್ ರವಿ ಅರಳಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ SG Jamshetti, CM Kalyana Shetty, Shankar Galagali, ಪಟ್ಟಣ ಪಂಚಾಯಿತಿ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.